ಸರ್, ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗಾಗಿ ಆಗ್ರಹಿಸಿ ಕರವೇಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ, ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಇವತ್ತು ಪ್ರತಿಭಟನೆ ನಡೀತಾ ಇರುವಂಥದ್ದು. ಇವತ್ತು ಎಷ್ಟು ಗಂಟೆವರೆಗೂ ನಡೆಯುತ್ತೆ? CM ಎಷ್ಟೊತ್ತಿಗೆ ಭೇಟಿ ಆಗ್ತೀರಾ ಸರ್?
ಸುಮಾರು ಇವತ್ತಿನ ಪ್ರತಿಭಟನೆ ರಾಜ್ಯದ 31 ಜಿಲ್ಲೆಯಲ್ಲೂ ನಡೀತಾ ಇದೆ. ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಜೊತೆಯಲ್ಲಿ ಅನೇಕರು ಇವತ್ತು ಅಲ್ಲಿ ಸೇರ್ಪಡೆ ಆಗಿ ಅವ್ರ ಜೊತೆಗೂಡಿ ಈ ಹೋರಾಟ ಧರಣಿಯಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಹಾಗೆ ಬೆಂಗಳೂರಿನಲ್ಲೂ ಸಹ ಇವತ್ತು ನಾವೆಲ್ಲರೂ ಧರಣಿ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದೀವಿ. 11 ಗಂಟೆಗೆ ಪ್ರಾರಂಭ ಆದ್ದು ಸಂಜೆ 5 ಗಂಟೆವರೆಗೂ ಈ ಧರಣಿ ಮುಂದುವರಿಯುತ್ತೆ. ಸದ್ಯದಲ್ಲೇ ನಾನು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಅವ್ರಿಗೆ ಹೇಳಿದ್ದೀನಿ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು, ಮುಖ್ಯಮಂತ್ರಿಗಳಿಗೆ ಇವತ್ತಿನ ಹೋರಾಟದ ವರದಿ ಮತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯಿಂದ ತಗೊಂಡಂಥ ಒಂದಷ್ಟು ವಿಚಾರಗಳು, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ವಿವಿಧ ಗಣ್ಯರಿಂದ ಪಡೆದಂಥ ಒಂದಷ್ಟು ವಿಚಾರಗಳನ್ನ ಒಳಗೊಂಡಂಥ ವರದಿಯನ್ನು ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರ ಜೊತೆಯಲ್ಲಿ ಚರ್ಚೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಊಟದ ನಂತರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ಆದಷ್ಟು ಬೇಗ ಮುಖ್ಯಮಂತ್ರಿಗಳು ನಮ್ಮ ಹಕ್ಕೊತ್ತಾಯಕ್ಕೆ ಉತ್ತರ ಕೊಡ್ತಾರೆ ಅನ್ನೋ ನಂಬಿಕೆ ನಂದಾಗಿದೆ. ಅದಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿಗಳು ಏನು ನಮಗೆ ಆಶ್ವಾಸನೆ ಕೊಡ್ತಾರೆ, ಆ ವಿಚಾರಗಳನ್ನು ಮತ್ತೆ ಮಾಧ್ಯಮಗಳ ಮುಂದೆ ನಾನು ಸಂಜೆಗೆ ಹಂಚ್ಕೋತೀನಿ.
ಅಂದ್ರೆ ಗಡುವೇನಾದ್ರೂ ಇದೆಯಾ ಸರ್?
ಒಂದು ತಿಂಗಳ ಗಡುವು ಕೊಡ್ತಾ ಇದ್ದೀವಿ. ಒಂದು ತಿಂಗಳ ಗಡುವಿನ ಒಳಗೆ ಮುಖ್ಯಮಂತ್ರಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಕನ್ನಡದ ನಾಡು ನುಡಿಯ ಬಗ್ಗೆ ಒಂದಷ್ಟು ಸಿದ್ದರಾಮಯ್ಯನವರಿಗೆ ಕಾಳಜಿ ಇರೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಮಾತಾಡಿ, ಅವರ ಜೊತೆಯಲ್ಲಿ ಮಾತಾಡಿ ಆದಷ್ಟು ಬೇಗ ಒಂದು ತಿಂಗಳ ಒಳಗಡೆ ಒಟ್ಟಾರೆ ನಾವು ಏನು ಒಂದು ಬೇಡಿಕೆಯನ್ನು ಅವ್ರ ಮುಂದೆ ಇಟ್ಟಿದ್ದೀವಿ, ಆ ಬೇಡಿಕೆಗೆ ಸ್ಪಂದಿಸ್ತಾರೆ. ಯಾಕೆಂದರೆ ಇದು ನಾರಾಯಣಗೌಡರ ಬೇಡಿಕೆ ಅಲ್ಲ, ರಕ್ಷಣಾ ವೇದಿಕೆ ಬೇಡಿಕೆ ಅಲ್ಲ, ಸಮಸ್ತ ಕನ್ನಡದ ಮಕ್ಕಳ ಬದುಕಿನ ಬೇಡಿಕೆಯಾಗಿದೆ. ಅದಕ್ಕೋಸ್ಕರ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸಿಗದೆ ಹೋದರೆ ಮುಂದಿನ ಹೋರಾಟದ ಸ್ವರೂಪ ಬೇರೆ ಇರುತ್ತೆ ಅಂತಲೂ ಸಹ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ಬಿಟ್ಟು ಬರ್ತೀನಿ.
Thank you sir.